ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇರೋ news twelve Kannada, ನಾನು ಭಾಸ್ಕರ್ ತೋಟಗೆರೆ. ಸಾಮಾನ್ಯವಾಗಿ ಡಾಕ್ಟ್ರೆ, ಎಷ್ಟೋ ಕಾಯಿಲೆಗಳು ಸ್ಟಾರ್ಟ್ ಆಗೋದೇ ಈ ಮಾನಸಿಕ ಒತ್ತಡದಿಂದ ಅಥವಾ ಮನಸ್ಸಿನಿಂದ ಅಂತ ಕೂಡ ವಾದ ವಿವಾದಗಳು ನಡೆಯುವಂಥದ್ದು. ಸೊ ನಿಜಾನ ಡಾಕ್ಟ್ರೆ, ಅದು ಎಷ್ಟೋ ಕಾಯಿಲೆಗಳು ಶುರುವಾಗೋದೇ ಮಾನಸಿಕ ಒತ್ತಡದಿಂದನ, ಮನಸ್ಸಿನಿಂದನ ಅಂತ?
ಇದು ಭಾಳ ಒಳ್ಳೆ ಪ್ರಶ್ನೆ. ಭಾಳ ಸರಿ ಡಾಕ್ಟ್ರೇ, ನನಗೆ ಬಿ ಪಿ ಬಂದಿದೆ, ನನಗೆ ಡಯಾಬಿಟಿಸ್ ಬಂದಿದೆ, ನನಗೆ ಎದೆ ಹೊಡ್ಕೊಳ್ಳುತ್ತೆ ಅಂತ ಬರ್ತಾರೆ. ಭಾಳಷ್ಟು ಜನ ತಮ್ಮ ದೈಹಿಕ ಸಮಸ್ಯೆಗಳನ್ನು ನಮ್ಮ ಮುಂದೆ ಬಿಚ್ಚಿಡ್ತಾರೆ. ದೈಹಿಕ ಸಮಸ್ಯೆಗಳು ಬಿಚ್ಚಿಟ್ಟಾಗ ದೈಹಿಕ ಕಾಯಿಲೆ ಇದೆ ಅಂತ ಅನಿಸುತ್ತೆ. ನೋಡಿ, ವಿಶ್ವ ಆರೋಗ್ಯ ಸಂಸ್ಥೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲೇ ಸ್ಪಷ್ಟವಾಗಿ ಹೇಳಿದೆ. ಏನು ಅಂತಂದರೆ, ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ಸುಸ್ಥಿತಿ. ಆರೋಗ್ಯ ಅಂತಂದರೆ ದೈಹಿಕ, ಮಾನಸಿಕ, ಸಾಮಾಜಿಕ ಈ ಮೂರೂ ಸರಿಯಾಗಿ ವರ್ಕ್ ಆಗಬೇಕು. ದೇಹನೂ ಸರಿಯಾಗಿ ವರ್ಕ್ ಆಗಬೇಕು, ಮನಸ್ಸು ಸರಿಯಾಗಿ ವರ್ಕ್ ಆಗಬೇಕು, ನಮ್ಮ ಸಮಾಜ ಸಮಾಜದ ಕಾಂಟ್ಯಾಕ್ಟ್ಸೂ ಸರಿ ಇರಬೇಕು. ಆವಾಗಲೇ ನಮಗೆ ಕಾಯಿಲೆ ಬರೋದಿಲ್ಲ, ಆವಾಗಲೇ ನಮ್ಮ ಆರೋಗ್ಯ ಸುಧಾರಿಸೋಕ್ಕೆ ಸಾಧ್ಯ ಅಂತ. ಸೊ ಇವರೊಳಗೆ ವ್ಯತ್ಯಾಸ ಆದರೆ ಕಾಯಿಲೆ ಬರ್ತದೆ. ಸೊ ನಾವು ದೈಹಿಕ ಕಾಯಿಲೆ ಬಗ್ಗೆ ಮಾತ್ರ ಗಮನ ಕೊಟ್ಟಿರ್ತೀವಿ, ಮಾನಸಿಕ ಒತ್ತಡದ ಬಗ್ಗೆ ಗಮನ ಕೊಡೋದಿಲ್ಲ. ಇವತ್ತು ಇತ್ತೀಚೆಗೆ ಈಗ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಮಾನಸಿಕ ಒತ್ತಡನೂ ಜಾಸ್ತಿ ಆಗಿದೆ. ಒಂದು ಮಾನಸಿಕ ಒತ್ತಡಕ್ಕೆ ಹಲವಾರು ಕಾರಣಗಳು, ಮುಖ್ಯವಾಗಿ ನಮ್ಮ ದೇಶದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಹೆಚ್ಚು ಕಡಿಮೆ ಆದಾಗ ಕೆಲಸ ಇಲ್ಲದೆ ಇರೋದು, ಸಾಕಷ್ಟು ಹಣಕಾಸಿನ ಸಮಸ್ಯೆ, ಆಮೇಲೆ ಸಂಬಂಧಗಳಲ್ಲಿ ಪ್ರಾಬ್ಲಮ್ ಇರೋದು.
ಹ್ಞೂ ಸಮಸ್ಯೆ, ಹ್ಞೂ
ಸೊ ಪ್ರತಿ ದಿವಸ ಈ ಸಮಸ್ಯೆ ಇರ್ತದೆ. ನನ್ನ ಒಪಿನಿಯನ್ನೊಳಗೆ ಮಾನಸಿಕ ಸಮಸ್ಯೆನೇ ಜಾಸ್ತಿ ಇದೆ ದೈಹಿಕ ಸಮಸ್ಯೆಗಿಂತ. ಅದರರ್ಥ ದೈಹಿಕ ಸಮಸ್ಯೆ ಇಲ್ಲ ಅಂತಲ್ಲ, ದೈಹಿಕ ಸಮಸ್ಯೆನೂ ಇದೆ, ಮಾನಸಿಕ ಸಮಸ್ಯೆನೂ ಇದೆ.
ಹ್ಞೂ ಹ್ಞೂ
ಮಾನಸಿಕ ಸಮಸ್ಯೆಗೆ ಸರಿಯಾದ ರೀತಿಯಿಂದ ಪರಿಹಾರ ಕಂಡುಹಿಡ್ಕೋಬೇಕು. ಮಾನಸಿಕ ಪ್ರಾಬ್ಲಮ್ ಎಲ್ಲರಿಗೂ ಇರ್ತದೆ, ತಾನೇ ಕಡಿಮೆ ಆಗ್ತದೆ ಅಂತ ಹೇಳೋರಿದ್ದಾರೆ, ಅದು ನಿಜ. ಮಾನಸಿಕ ಸಮಸ್ಯೆ ತನ್ನ ತಾನೇ ಕಡಿಮೆ ಆಗ್ಬೋದು, ಕಡಿಮೆ ಆಗದೇ ಇರ್ಬೋದು. ಆದರೆ ಮಾನಸಿಕ ಸಮಸ್ಯೆ ಇದೆ ಅನ್ನೋದನ್ನು ತಿಳ್ಕೋಬೇಕು. ಒಂದು ಮಾನಸಿಕ ರೋಗ, ಇನ್ನೊಂದು ಮಾನಸಿಕ ಸಮಸ್ಯೆ, ಇವೆರಡೂ ಡಿಫ್ರೆನ್ಸ್ ಇದೆ. ಇನ್ನೊಂದಿದೆ ನಮ್ಮ ಸ್ವಭಾವ, ಆ ಸ್ವಭಾವ ದೋಷ ಬಂದಾಗಲೂ ಮಾನಸಿಕ ಸಮಸ್ಯೆ ಕಂಡು ಬರ್ತದೆ. ಸೊ ಮೂರು ಥರದ್ದು. ಸೊ ಮಾನಸಿಕ ರೋಗಕ್ಕೆ ಚಿಕಿತ್ಸೆ ಬೇಕೇ ಬೇಕು. ಮಾನಸಿಕ ರೋಗಗಳು ಯಾವುವು, ಅದರ ಚಿಕಿತ್ಸೆ ಏನು, ಅದನ್ನು ಬೇಕು ಬೇಕಾದರೆ ಬೇರೆ ಚರ್ಚೆ ಮಾಡೋಣ. ಮಾನಸಿಕ ಒತ್ತಡ ಬರೋದಕ್ಕೆ ಕಾರಣ ಬೇಕಾದಷ್ಟಿದೆ. ಯಾರೋ ತೀರ್ಕೊಂಡ್ರು, ಅಥವಾ ತುಂಬ ಕ್ಲೋಸ್ ಆಗಿರೋ ಫ್ರೆಂಡು ದೂರ ಹೋದ, ಅಥವಾ ಗಂಡ ಹೆಂಡತಿ ನಡುವೆ ಪ್ರಾಬ್ಲಮ್ ಬಂತು, ಅಥವಾ ಹಣಕಾಸಿನ ಸಮಸ್ಯೆ, ಮನೆಯ ಸಮಸ್ಯೆ, ಅದರಿಂದ ಬರ್ತಾ ಇರೋ ಮಾನಸಿಕ ಸಮ ಅಥವಾ ಆಫೀಸ್ನೊಳಗೆ ಅಟ್ಮಾಸ್ಫಿಯರ್ ಸರಿ ಇಲ್ಲದೆ ಇರ್ಬೋದು, ಅದರಿಂದ ಮಾನಸಿಕ ಸಮಸ್ಯೆ ಬರ್ತದೆ. ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಏನು ಮಾಡಬೇಕು, ಅದಕ್ಕೆ ಕೆಲವು ವಿಧಾನಗಳು, ಅದನ್ನು ತಿಳ್ಕೋಬೇಕು. ಆಮೇಲೆ ಆ ಮಾನಸಿಕ ಸಮಸ್ಯೆಯಿಂದನೂ ದೇಹದ ಮೇಲೂ ಪರಿಣಾಮ ಆಗ್ತದೆ. ಅದು ಸೈಕೋಸೊಮ್ಯಾಟಿಕ್ ಅಂತಾರೆ. ಕೆಲವು ಸಲ ಮಾನಸಿಕ ಸಮಸ್ಯೆನೇ ಇರ್ತದೆ, ಆದರೆ ದೈಹಿಕ ಕಾಯಿಲೆ ಕಂಡು ಬರ್ತಿರ್ತದೆ. ಆ ಥರದ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ ಅಂತ ಇರ್ತದೆ. ಎಷ್ಟೋ ಸರಿ ಅದು ಮಾನಸಿಕ ಸಮಸ್ಯೆ ಗೊತ್ತೇ ಆಗೋದಿಲ್ಲ. ಆದರೆ ಮನಸ್ಸಿನ ಸಮಸ್ಯೆಗಳು ಸಾಕಷ್ಟಿವೆ, ದೈಹದ ದೈಹಿಕ ರೋಗಗಳು ಸಾಕಷ್ಟಿವೆ. ಎಷ್ಟೋ ಸರಿ ಮಾನಸಿಕ ಸಮಸ್ಯೆಯಿಂದ ದೈಹಿಕ ರೋಗಗಳೂ ಕಂಡುಬರ್ತವೆ, ಅದಕ್ಕೆ ಸೈಕೋಸೊಮ್ಯಾಟಿಕ್ ಅಂತಾರೆ. ಅದರಿಂದ ಒಬ್ಬ ವ್ಯಕ್ತಿ ನನ್ನ ಹತ್ರ ಬಂದಾಗ ವೈದ್ಯನಾಗಿ ನಾನು ಇದು ಮಾನಸಿಕ ಸಮಸ್ಯೆಯೋ ದೈಹಿಕ ಸಮಸ್ಯೆಯೋ ಅಂತ ಕಂಡುಹಿಡಬೇಕು. ಮಾನಸಿಕ ಸಮಸ್ಯೆ ಇದ್ದರೆ ಮಾನಸಿಕ ರೋಗ ತಜ್ಞ ಯಾರಿರ್ತಾರೋ ಅವ್ರ ಹತ್ರ ಕಳಿಸ್ಬೇಕು. ದೈಹಿಕ ಸಮಸ್ಯೆ ಇದ್ದರೆ ನನಗೆ ಚಿಕಿತ್ಸೆ ಕೊಡೋಕ್ಕಾದ್ರೆ ನಾನು ಕೊಡಬೇಕು, ಅಥವಾ ಯಾರು ದೈಹಿಕ ಚಿಕಿತ್ಸೆ ಕೊಡೋಕ್ಕಿರ್ತಾರೋ ಅವ್ರ ಹತ್ರ ಕಳಿಸ್ಬೇಕು. ಹೀಗಾಗಿ ಆ ದೇಹ ಮತ್ತು ಮನಸ್ಸು ಎರಡೂ ಸಮಾಜ ಸಮಾಜನೂ ಮೂರೂ ಮನಸ್ಸು ವ್ಯಕ್ತಿ ಮೇಲೆ ಪರಿಣಾಮ ಬೀರೋದ್ರಿಂದ ಮಾನಸಿಕ ಸಮಸ್ಯೆಗಳನ್ನು ನಾವು ಇಗ್ನೋರ್ ಮಾಡ್ಬೋದು. ಎಲ್ಲ ಕಾರಣಕ್ಕೂ ಮಾನಸಿಕ ಮಾನಸಿಕ ಒತ್ತಡನೇ ಕಾರಣ ಅಂತೇನಿಲ್ಲ. ಈಗ ಅವನಿಗೆ ಒಳಗಡೆ ಟೈಫಾಯ್ಡ್ ಬಂದಿರುತ್ತೆ, ಮಾನಸಿಕ ಒತ್ತಡದಿಂದ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಟೈಫಾಯ್ಡ್ ಬಂದಿರೋದು ಬ್ಯಾಕ್ಟೀರಿಯಿಂದ, ಸಾಲ್ಮೋನೆಲ್ಲಾ ಟೈಫಿ ಅಂತ ಬ್ಯಾಕ್ಟೀರಿಯಿಂದ ಬಂದಿರುತ್ತೆ, ಜ್ವರ ಬಂದಿರುತ್ತೆ. ಅದು ಮನಸ್ಸು ಚೆನ್ನಾಗಿದ್ರೂ ಬಂದಿರ್ಬೋದು, ಚೆನ್ನಾಗಿಲ್ಲದೇ ಇದ್ರೂ ಬರ್ಬೋದು. ಬಟ್ ಅವನಿಗೆ ಜ್ವರ ಬಂದಿದೆ ಅಂದ ತಕ್ಷಣ ಓ ಮಾನಸಿಕ ಸಮಸ್ಯೆ ಇರ್ಬೋದು ಅಂತ ಥಿಂಕ್ ಥಿಂಕ್ ಮಾಡ್ಬೋದು. ಮಾನಸಿಕ ಸಮಸ್ಯೆಗಳು ಇರ್ತವೆ, ದೈಹಿಕ ಸಮಸ್ಯೆಗಳು ಇರ್ತವೆ, ಸಾಮಾಜಿಕ ಸಮಸ್ಯೆಯೂ ಇರ್ತದೆ. ಅದು ಅವನ ಮೇಲೆ ಪರಿಣಾಮ ಬೀರ್ತಾ ಇದೆಯಾ, ಅದರಿಂದ ರೋಗ ಬಂದಿದೆಯಾ ಅಥವಾ ದೈಹಿಕ ರೋಗ ಇದೆಯಾ? ಈಗ ಕೆಮ್ಮು ನೆಗಡಿ ಇರ್ತದೆ, ಬ್ರಾಂಕೈಟಿಸ್ ಆಗಿರ್ತದೆ, ಸ್ಮೋಕ್ ಮಾಡ್ತಿರ್ತಾನೆ, ಅದರಿಂದ ಬಂದಿರೋ ರೋಗ ಮಾನಸಿಕ ರೋಗ ಕನೆಕ್ಟ್ ಮಾಡಬಾರ್ದು. ಬಟ್ ಸಾಮಾನ್ಯವಾಗಿ ನನ್ನ ಹತ್ರ ಒಬ್ಬ ರೋಗಿ ಬಂದ ಅಂದರೆ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ವಿಷಯಗಳನ್ನು ತಿಳ್ಕೊಂಡು ನಾನು ಚಿಕಿತ್ಸೆ ಕೊಡೋಕ್ಕೆ ಮುಂದಾಗ್ತೀನಿ. ಕೇವಲ ದೈಹಿಕ ಚಿಕಿತ್ಸೆ ಮೇಲೆ ಮುನ್ ದೈಹಿಕ ವಿಶ್ಲೇಷಣೆ ಮೇಲೆ ಮುಂದಾಗೋದಿಲ್ಲ.
ಎಸ್ ಡಾಕ್ಟ್ರೆ, ಸಾಕಷ್ಟು ಮಾಹಿತಿ ಇಷ್ಟೊತ್ತು ತಾವು ನಮಗೆ ತಿಳಿಸ್ಕೊಟ್ರಿ, ತಮಗೆ ಧನ್ಯವಾದಗಳು ಡಾಕ್ಟ್ರೆ. ಸ್ನೇಹಿತರೆ, ನಿಮಗೆ ಆರೋಗ್ಯ ಸಮಸ್ಯೆ ಕುರಿತು ಏನೇ ಮಾಹಿತಿ ಬೇಕಾದರೂ ಅಥವಾ ನಿಮ್ಮದು ನಿಮಗೆ ಏನೇ ಪ್ರಶ್ನೆಗಳಿದ್ರೂ ಕೂಡ ಆರೋಗ್ಯ ಸಮಸ್ಯೆ ಕುರಿತು ತಾವು ನಮಗೆ ಕಮೆಂಟ್ ಮಾಡಿ ಅಥವಾ ಕೆಳಗೆ ಕಾಣಿಸ್ತಾ ಇರುವಂಥ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ. ಇದಕ್ಕೆ ಉತ್ತರ ಕೊಡೋದಕ್ಕೆ ನಮ್ಮ ಜೊತೆ doctor Prakash C Rao sir ಇರ್ತಾರೆ. ಸೊ ಅವರು ಉತ್ತರ ಕೊಡ್ತಾರೆ. Thank you, ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.